Exam ನಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತ ಹೇಳಿದ್ರೆ ಈ ಟೆಕ್ನಿಕ್ಸ್ ನ ನೀವು ಬಳಸಬೇಕಾಗತ್ತೆ. ಹಾಗಾದ್ರೆ ಯಾವ ಟೆಕ್ನಿಕ್ಸ್ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು exam ಹತ್ರ ಬರ್ತಾ ಇರೋ ವಿದ್ಯಾರ್ಥಿಗಳಿಗಾಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬಹುತೇಕ ವಿದ್ಯಾರ್ಥಿಗಳು exam ಹತ್ರ ಬರ್ತಾ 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 ಚೆನ್ನಾಗಿ ಓದೋಕ್ ಶುರು ಮಾಡ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಬರೆಯುವ ಟೆಕ್ನಿಕ್ಸ್ ಗೊತ್ತಿರಲ್ಲ, exam ಫೇಸ್ ಮಾಡೋದು ಗೊತ್ತಿರಲ್ಲ, exam ಹಾಲಲ್ಲಿ ನಾವು ಯಾವ ರೀತಿ ನಡ್ಕೊಂಡ್ರೆ ಒಳ್ಳೆ ಅಂಕಗಳು ಬರುತ್ತೆ ಅಂತಕ್ಕಂಥದ್ದು ಗೊತ್ತಿರಲ್ಲ. ಆ ದಿಸೆಯಿಂದಾಗಿ ಆ ವಿಚಾರಗಳನ್ನ ವಿತ್ ಟೆಕ್ನಿಕ್ಸ್ ನಾನು ಹೇಳ್ಕೊಡಕ್ ಹೋಗ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು 10 ಸೂತ್ರಗಳನ್ನ ಮಾಡ್ಕೊಂಡಿದ್ದೀನಿ exam ನಲ್ಲಿ ಒಳ್ಳೆ ಸ್ಕೋರ್ ಅನ್ನ ಮಾಡ್ಲಿಕ್ಕೆ. ಅವ್ ಯಾವುವು ಅಂತಕ್ಕಂಥದನ್ನ ನೋಡೋಣ ಬನ್ನಿ, ತಡ ಏಕೆ? ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೂ ನಾನು ಮಾಡ್ತಕ್ಕಂಥ knowledge related, education related, YouTube related ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಎಷ್ಟೋ ಮಂದಿ ವ್ಯೂವರ್ಸು ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಾದ್ರೆ ಸಮಯಕ್ಕೆ ವ್ಯರ್ಥ ಮಾಡೋದು, ಟಾಪಿಕ್ ಹೋಗ್ಬಿಡೋಣ ಬನ್ನಿ. ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಮೊದಲನೇ ಪಾಯಿಂಟ್ಸ್ ಅನ್ನ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ಅದ್ಯಾವ್ದಪ್ಪ ಅಂತ ಹೇಳಿದ್ರೆ ಪ್ರಶ್ನೆಗಳಿಗೆ ತಕ್ಕನಾಗೆ ಉತ್ತರ ಬರೆಯೋದು. ಏನಿದು ಪ್ರಶ್ನೆಗಳಿಗೆ ತಕ್ಕನಾಗಿ ಉತ್ತರ ಬರೆಯೋದು? ಏನಿಲ್ಲ, ಪ್ರಶ್ನೆಗಳನ್ನ ಹೇಗೆ ಕೇಳಿರ್ತಾರೋ ಅದಕ್ಕೆ ತಕ್ಕಂತೆ ಉತ್ತರವನ್ನ ನೀವು ಬರಿಬೇಕು. ನೀವು ಪ್ರಶ್ನೆಗಳೇ ಒಂಥರ ಇದಾವೆ, ಉತ್ತರಗಳೇ ಒಂಥರ ಇದ್ರೆ ಖಂಡಿತ ಅಂಕಗಳು ಸಿಗೋದಿಲ್ಲ. ಆ ದಿಸೆಯಿಂದಾಗಿ ನೀವು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡಿದ್ರು ಕೂಡ ಪ್ರಶ್ನೆಗೆ ಯಾವ ಉತ್ತರವನ್ನ ಬರಿಬೇಕು ಅಷ್ಟನ್ನೇ ಬರಿಬೇಕು. ಬೇರೆ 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 ಓಡಾಡಿಸಿ ವ್ಯಾಲ್ಯೂಯೇಟರ್ನ ಟೈಮ್ ವೇಸ್ಟ್ ಮಾಡಬಾರ್ದು, ಅವ್ರಿಗೆ ಬೇಸರ ಆಗುವಾಗ ಮಾಡಬಾರ್ದು. ಪ್ರಶ್ನೆಗೆ ಏನ್ ಉತ್ತರ ಬರಿಬೇಕು, ಯಾವ ಪಾಯಿಂಟ್ಸ್ ಅನ್ನು ಕವರ್ ಮಾಡ್ಬೇಕು ಅಷ್ಟೇ ಪಾಯಿಂಟ್ಸ್ ಗಳನ್ನ ಕವರ್ ಮಾಡ್ಬೇಕು, ಹೆಚ್ಚಿಗೆ ಕವರ್ ಮಾಡಬಾರ್ದು. ಇದನ್ನ ಬಹಳ ನೆನಪಿನಲ್ಲಿ ಇಟ್ಕೊಂಡು ಬರಿಬೇಕು, ಖಂಡಿತ ಒಳ್ಳೆ ಅಂಕ ಬರುತ್ತೆ. ಒಂದ್ ಎಕ್ಸಾಂಪಲ್ ನ ನಿಮ್ಗೆ ಹೇಳೋದಾದ್ರೆ, ದುರ್ಯೋಧನನನ್ನ ಭೀಮನು ಹೇಗೆ ಕೊಂದನು ಅಂತ ಕ್ವಶನ್ ಏನಾದ್ರು ಕೇಳಿದ್ರೆ ನೀವು ಮಹಾಭಾರತದ ಹಿನ್ನೆಲೆಯೆಲ್ಲ ಬರೆಯೋ ಅವಶ್ಯಕತೆ ಇಲ್ಲ. ಭೀಮ ದುರ್ಯೋಧನರ ಜನನ ಹೇಗಾಯ್ತು ಬರೆಯೋ ಹಾಗಿಲ್ಲ. ನೀವು ನೇರವಾಗಿ ರಣರಂಗದಲ್ಲಿ ಆದಂತ ಒಂದು ಕೊನೆಯ ದಿನದ ಸನ್ನಿವೇಶವನ್ನ ನೀವು ಬರಿಬೇಕು, ಅದು ನೇರವಾದ ಉತ್ತರ ಆಗುತ್ತೆ. ಈ ರೀತಿಯಲ್ಲೇ ನೀವು ಉತ್ತರಗಳನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಆಗಿ, ಮುಖ್ಯವಾದ ಪದ ಮತ್ತು ವಾಕ್ಯಗಳು ಬಂದಂತ ಸಂದರ್ಭದಲ್ಲಿ ಅವುಗಳನ್ನ ಇನ್ವರ್ಟೆಡ್ ಕಾಮ ಹಾಕುವುದರ ಮೂಲಕ ವಾಲ್ಯುವೇಟರ್ಗೆ ನಾನು ಮುಖ್ಯವಾದ ಪದಗಳನ್ನ ಸೇರಿಸಿ ಬರೆದಿದ್ದೀನಿ ಅನ್ನೋದನ್ನ ತೋರಿಸೋದು.
ಹೇಗಪ್ಪ? ನೀವು ಬಹುತೇಕವಾಗಿ ಆನ್ಸರ್ ಬರೆಯುವಂತ ಸಂದರ್ಭದಲ್ಲಿ ಹಲವಾರು ಮುಖ್ಯವಾದ ಮುಖ್ಯವಾದ ಪದಗಳು, ವಾಕ್ಯಗಳು ಕಂಡು ಬರ್ತವೆ. ಪ್ರತಿ ಆನ್ಸರ್ ಅದು ಯಾವುದ್ರಲ್ಲೇ ಆಗಿರ್ಲಿ, science, maths, commerce, Kannada language, English ಯಾವುದಾದ್ರೂ ಆಗಿರ್ಲಿ, ನಿಮ್ಗೆ ಆ ತರದ ಪದಗಳು ಕಂಡು ಬರ್ತವೆ. ಅವುಗಳನ್ನ ನೀವು ಇನ್ವರ್ಟೆಡ್ ಕಾಮ ಹಾಕ್ಬೇಕು. ನೀವು ಇನ್ವರ್ಟೆಡ್ ಕಾಮ ಹಾಕ್ತೀನಿ ಅಂತ ಚಿತ್ತು ಮಾಡಬೇಡಿ, ಅದಕ್ಕೆ ಪೆನ್ ಅಲ್ಲಿ ಅಂಡರ್ಲೈನ್ ಮಾಡಬೇಡಿ. ನೀವು ಖಂಡಿತ ಸಿಂಗಲ್ ಇನ್ವರ್ಟೆಡ್ ಕಾಮ ಅಥವಾ ಡಬಲ್ ಇನ್ವರ್ಟೆಡ್ ಕಾಮ ಹಾಕುವುದರ ಮೂಲಕ ಒಳ್ಳೆ ಮಾರ್ಕನ್ನ ತಗೋಬಹುದು. ಇದನ್ನ ಫಾಲೋ ಮಾಡಿ ವಾಲ್ವೇಟರ್ಗೆ ಹೇಳಿ ಮುಖ್ಯವಾದ ಪಾಯಿಂಟ್ಸ್ಗಳು ಇಲ್ಲಿವೆ ನೋಡಿ ಅಂತ ಹೇಳಿ ಖಂಡಿತ ವಾಲ್ವೇಟರ್ ಗಮನಿಸಿ ನಿಮ್ಗೆ ಒಳ್ಳೆ ಅಂಕಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಆಗಿ ನೋಡೋದಾದ್ರೆ, ಮುಖ್ಯ ಪ್ರಶ್ನೆಗಳು ಮತ್ತು ಉಪ ಪ್ರಶ್ನೆಗಳು ಇದ್ದಂತ ಸಂದರ್ಭದಲ್ಲಿ ಅವುಗಳನ್ನ ಮೆನ್ಷನ್ ಮಾಡ್ತಾ ಆನ್ಸರ್ ಅನ್ನ ಬರೆಯೋದು. ಏನಿದು ಮುಖ್ಯ ಪ್ರಶ್ನೆ ಉಪ ಪ್ರಶ್ನೆ ಅಂತೀರಾ? ಏನಿಲ್ಲ, ವೆರಿ ಸಿಂಪಲ್. ನೀವು main question and sub question ಅಂತ ಹೇಳ್ತೀರಲ್ಲ, main question number, sub question number ಎರಡನ್ನೂ ಹಾಕ್ತಾ ಉತ್ತರವನ್ನ ಬರೆಯೋದು. ಕೆಲವು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆನ್ಸರ್ ಕರೆಕ್ಟ್ ಆಗಿ ಬರೀತಾರೆ, ಆದ್ರೆ main question sub question number ಸರಿಯಾಗಿ ಹಾಕಿರಲ್ಲ. ಎಲ್ಲಿ ನಿಮ್ಗೆ ತೊಂದರೆ ಆಗುತ್ತೆ? ನಿಮ್ಗೆ ಇಡೀ ಕ್ವಶನ್ ಪೇಪರ್ ನಲ್ಲಿ ಮೊದಲಿನಿಂದ ಕೊನೆಯವರೆಗೆ ಬರೆಯಕ್ಕೆ ಸಾಧ್ಯ ಆಗಲ್ಲ ಕೆಲವು ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಾಡುವ ತಪ್ಪಂದ್ರೆ, ಮೊದಲು ಆರಂಭ ಮಾಡುವಾಗ main question number, sub question number correct ಆಗಿ ಹಾಕ್ತಿರ್ತಾರೆ. ಆದ್ರೆ ಫಸ್ಟ್ ಮೈನ್ ನಲ್ಲಿ 3 ಕ್ವಶನ್ ಬರೆಯೋದಕ್ಕೆ ಒಂದನ್ನು ಬರೀತಾರೆ, ಇನ್ನೆರಡಕ್ಕೆ ಸದ್ಯಕ್ಕೆ ಆನ್ಸರ್ ಅವ್ರಿಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಬರಿತಾ ಇರ್ತಾರೆ ನೆಕ್ಸ್ಟ್ ಮೈನ್ ಗಳನ್ನ, ತಕ್ಷಣ ನೆನಪು ಬರುತ್ತೆ, ಬರ್ದ್ ಬಿಡೋಣ ಅಂತ ಹೇಳಿ ಅಲ್ಲಿ ಯಾವುದೋ ಒಂದು ಕ್ವಶನ್ ನಂಬರ್ ಹಾಕಿ ಅಥವಾ ಥರ್ಡ್ ಮೈನ್ದು ಫೋರ್ ಮೈನ್ದು ಬರೀತಾ ಇದ್ರೆ ಆ ಕ್ವಶನ್ ನಂಬರ್ ನ ಹಾಕ್ಬಿಟ್ಟು ಕಂಟಿನ್ಯೂ ಮಾಡ್ಬಿಡ್ತಾರೆ. ಆದ್ರೆ ಅದು ಫಸ್ಟ್ ಮೈನ್ಗೆ ಎರಡನೇ ಕ್ವಶನ್ಗೆ ಆನ್ಸರ್ ಆಗಿರುತ್ತೆ. ಅಲ್ಲೆಲ್ಲೋ ಒಂದ್ ಕಡೆ ಅವನು 6 7 ಹಾಕಿ ಉತ್ತರವನ್ನು ಸರಿ ಬರೆದಿದ್ರೆ ವಾಲ್ಯುವೇಟರ್ಗೆ ಯಾವುದರ ಉತ್ತರ ಇದು ಅಂತಕ್ಕಂಥದ್ದು ಗೊತ್ತಿರಲ್ಲ, ತಪ್ಪಾಕಿ ಉತ್ತರ ಸರಿ ಇದೆ ಆದ್ರೆ ತಪ್ಪಾಕಿ ಮುಂದಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ಮಾರ್ಕ್ ಅನ್ನ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕಂಟಿನ್ಯೂ ಬರೆಯೋರು ಕೂಡ ಗಮನಿಸಿ main question and sub question ನ ಜೊತೆಗೆ ಮಧ್ಯ ಮಧ್ಯ ಮಿಕ್ಸ್ ಮಾಡಿ ಬರೆಯೋರು ಕೂಡ ನೀಟಾಗಿ ಗಮನಿಸಬೇಕು, main question number, sub question number correct ಆಗಿ ಹಾಕಿದೀನಾ ಅಂತ. ನೀವು ಮಧ್ಯೆ ಮಧ್ಯೆ ಬರೆಯುವಾಗ ಚೆಕ್ ಮಾಡ್ಕೊಳ್ಳಿ, ಮೈನ್ ಕ್ವಶನ್ ನಂಬರ್ ಹಾಕಿ ಸಬ್ ಕ್ವಶನ್ ನಂಬರ್ ಹಾಕಿ ಉತ್ತರವನ್ನ ಬರೆಯೋದನ್ನ ಚೆಕ್ ಮಾಡ್ಕೊಂಡು ಬರಿತಾ ಹೋಗ್ರಿ. ಆವಾಗ ನಿಮ್ಗೇನೋ ತೊಂದರೆ ಆಗಲ್ಲ ಅಂತಕ್ಕಂಥದ್ದು. ಇಲ್ಲ ಅಂದ್ರೆ ಕೊನೆಲಾದ್ರೂ ಒಂದ್ಸಾರಿ ಗಮನಿಸಿ, ಅವಾಗ ತಪ್ಪಾಗಿದ್ರೆ ಸರಿ ಮಾಡಿ ಮುಂದಕ್ಕೆ ನೀವು ಕೊಟ್ಟು ಬರ್ಬೋದು. ಇಲ್ಲ ಅಂದ್ರೆ ಅದು ವಾಲ್ಯುವೇಟರ್ ಹತ್ರ ಹೋದ್ರೆ ತಪ್ಪು ಉತ್ತರ ಸರಿ ಇರುತ್ತೆ, ಆದ್ರೆ ಕ್ವಶನ್ ನಂಬರು ತಪ್ಪಿರುತ್ತೆ. ಈ ರೀತಿಯಾಗಿ ಆಗ್ಬಾರ್ದು, ಇದನ್ನ ಗಮನಿಸ್ಕೊಳ್ಳಿ ಅಂತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಯಾವುದು ಅಂತ ನೀವು ಕೇಳೋದಾದ್ರೆ, ಅಂಕಗಳಿಗೆ ತಕ್ಕನಾಗಿ ಉತ್ತರವನ್ನ ಬರೆಯೋದು. ಬಹುತೇಕ ವಿದ್ಯಾರ್ಥಿಗಳು ಇಲ್ಲಿ ತಪ್ಪು ಮಾಡ್ತಾರೆ.
2 ಅಂಕದ ಪ್ರಶ್ನೆಗಳಿಗೆ 10 ಅಂಕದ ಉತ್ತರ ಬರ್ದಿರ್ತಾರೆ, 10 ಅಂಕದ ಪ್ರಶ್ನೆಗಳಿಗೆ 2 ಅಂಕದ ಉತ್ತರ ಬರ್ದಿರ್ತಾರೆ. ನೋಡಿ, ಮಾರ್ಕ್ಸ್ ಖಂಡಿತ ಹೋಗುತ್ತಿಲ್ಲಿ. ಯಾಕಂದ್ರೆ ಎಷ್ಟು ಮಾರ್ಕ್ಸ್ ಅಲಾಟ್ ಆಗಿದೆಯೋ ಅಷ್ಟೇ ಮಾರ್ಕ್ಸ್ ಅನ್ನ ಹೈಯೆಸ್ಟ್ ಮಾರ್ಕ್ಸ್ ಆಗಿ ವ್ಯಾಲ್ಯೂಯೇಟರ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚಿನ ಮಾರ್ಕ್ ಅನ್ನು ಕೊಡೋಕ್ಕಾಗಲ್ಲ. ನೀವು 2 ಮಾರ್ಕ್ಗೆ 1 ಪೇಜೋ, 2 ಪೇಜೋ, 3 ಪೇಜೋ ಬರ್ದಿದ್ದೀರಿ ಅಂತ ಅವರು 8 10 ಅಂಕಗಳನ್ನ ಕೊಡ್ಲಿಕ್ಕೆ ಬರೋದಿಲ್ಲ, 2 ಕೊಡ್ಲಿಕ್ಕೆ ಬರೋದು, ಸರಿ ಉತ್ತರ ಇದ್ರೆ ಅದರಲ್ಲೂ. ಆದಿಸೆಂದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಅಂಕಗಳು ಎಷ್ಟು ಅಲರ್ಟ್ ಆಗಿದೆ ನೋಡ್ಕೊಂಡು ಅದಕ್ಕೆ ಎಷ್ಟು ಬರೀಬೇಕು ಅನ್ನೋದನ್ನ ಮೊದಲೇ ನಿರ್ಧಾರ ಮಾಡಿ, ಎಕ್ಸಾಮ್ಗೆ ಹೋಗುವ ಮುಂಚಿತವಾಗಿ ನಿರ್ಧಾರ ಮಾಡಿ ಇಟ್ಕೊಂಡು exam ಹಾಲ್ ಅಲ್ಲಿ ಅದೇ ರೀತಿ ಬರೀರಿ. ಖಂಡಿತ ನಿಮ್ ಸಮಯ ಉಳಿತಾಯ ಆಗುತ್ತೆ, ಜೊತೆಗೆ ಒಳ್ಳೆ ಅಂಕಗಳು ಬರುತ್ತೆ, ಪ್ರಶ್ನೆಗಳನ್ನ ಬಿಟ್ಟು ಬರುವ ಪ್ರಮೇಯ ತಪ್ಪುತ್ತದೆ. ಇದನ್ನ ಚಾಚು ತಪ್ಪದೆ ನೀಟಾಗಿ ಪಾಲಿಸಿ ಯಾವ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನ ಬರಿಬೇಕು, ಎಷ್ಟು ಅಂಕದ ಪ್ರಶ್ನೆಗಳವು ಅಂತಕ್ಕಂಥದನ್ನ ಮೊದಲನೇ ತಿಳ್ಕೊಂಡು ಆನಂತರದಲ್ಲಿ ಉತ್ತರಗಳನ್ನ ಬರೆಯೋದಕ್ಕೆ ಆರಂಭ ಮಾಡಿ. ಸಮಯನ ಉಳಿಸ್ಕೊಳ್ಳಿ, ಜೊತೆಗೆ ಎಲ್ಲ ಕ್ವಶನ್ ಅಟೆಂಡ್ ಮಾಡಿ ಒಳ್ಳೆಯ ಮಾರ್ಕ್ ಅನ್ನು ಕೂಡ ತೆಗೆದುಕೊಳ್ಳಿ. ನೆಕ್ಸ್ಟ್ ಐದನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ಮೊದಲಿನಿಂದ ಕೊನೆಯವರೆಗೆ ಹಂತ ಹಂತವಾಗಿ ಬರೆಯುವುದು. ಏನಿಂಗಂದ್ರೆ ಕ್ವಶನ್ ಪೇಪರ್ ಅಲ್ಲಿ ಫಸ್ಟ್ ಮೈನ್ ಇಂದ ಲಾಸ್ಟ್ ಮೈನ್ ವರೆಗೆ ಯಾವ ರೀತಿ ಮುಂದುವರಿದಿರುತ್ತೋ ಅದೇ ರೀತಿ ಬರೆಯುವುದರಿಂದ ವ್ಯಾಲ್ಯೂಯೇಟರ್ಗೆ ಎಲ್ಲೋ ಒಂದ್ ಕಡೆ ಬಹಳ ಉತ್ತಮವಾದಂತ ಒಂದು ವ್ಯಾಲ್ಯೂಯೇಷನ್ಸ್ ಆಗುತ್ತೆ. ನೀವೇನಾದ್ರೂ ಮಧ್ಯ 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 ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಾಡಿದ್ರೆ ಸ್ವಲ್ಪ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ವ್ಯಾಲ್ಯೂ ಮಾಡ್ತಾರೆ, ಅದಂತೂ ಬಿಡುವಾಗಿಲ್ಲ, ಎಲ್ಲಾ ಕ್ವಶನ್ಸ್ ವ್ಯಾಲ್ಯೂ ಮಾಡ್ತಾರೆ, ಆನ್ಸರ್ಸ್ ನೋಡ್ತಾರೆ. ಆದ್ರೆ ಸ್ವಲ್ಪ ಡಿಸ್ಟರ್ಬ್ ಮಾಡೋದನ್ನ ನೀವು ಕಡಿಮೆ ಮಾಡ್ದಂಗಾಗತ್ತೆ. ಮಧ್ಯೆ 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 ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೆಯೋದ್ರಿಂದ, ಕಂಟಿನ್ಯೂ ಬರೆಯೋದ್ರಿಂದ ಉತ್ತಮ ಆಗುತ್ತೆ. ಇದೇನು ಮ್ಯಾಂಡೇಟರಿ ಅಲ್ಲ, ಬರೀಬೋದು, ಮಧ್ಯ ಬರೀಬೋದು. ನಾನು ಮೊದಲೇ ಹೇಳ್ದ ಹಾಗೆ main question, sub question number ಮಾತ್ರ ಸರಿಯಾಗಿ ಹಾಕಬೇಕು. ನೆಕ್ಸ್ಟ್ ಆರನೇ ಪಾಯಿಂಟ್ ಅನ್ನ ನೀವು ನೋಡೋದಾದ್ರೆ, ಗೊತ್ತಿರುವ ಉತ್ತರಗಳನ್ನು ಮೊದಲು ಬರೆದು ಮುಗಿಸುವುದು. ಏನಿದು ಗೊತ್ತಿರುವ ಉತ್ತರಗಳು ಅಂದ್ರೆ ಒಬ್ಬ ವಿದ್ಯಾರ್ಥಿ ಅಂದ್ರೆ ಎಷ್ಟೋ ಓದಿರ್ತಾನೆ, ಎಷ್ಟೋ ಸಿಲೆಬಸ್ ಇರುತ್ತೆ, ಅಷ್ಟೆಲ್ಲವನ್ನೂ ನೆನಪಿಟ್ಟುಕೊಂಡು exam ಕೊನೆಯವರೆಗೆ ಇರೋಕ್ಕಾಗೋದಿಲ್ಲ. ಒಂದು ಟೆಕ್ನಿಕ್ಸ್ ನಿಮ್ಗೆ ಗೊತ್ತಿರ್ಲಿ, ನೀವು ಏನಾದ್ರೂ ಪ್ರಶ್ನೆ ಪತ್ರಿಕೆಯನ್ನ ಮೊದಲು ಕರೆಕ್ಟ್ ಆಗಿ ಓದ್ಕೊಂಡ್ರೆ ನಿಮ್ ಕೈಗೆ ಪ್ರಶ್ನೆ ಪತ್ರಿಕೆ ಬಂದಾಗ ಅಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ಯಾವುದಕ್ಕೆ ಆನ್ಸರ್ನ ಬರಿಬೇಕೋ ಅಂತ ಪ್ರಶ್ನೆಗಳು ಮಾತ್ರ ಉಳ್ಕೋತವೆ, ಇದ್ದ ಎಲ್ಲಾ ಪ್ರಶ್ನೆಗಳು ನಿಮ್ಮ ತಲೆಯಿಂದ ಮಾಯ ಆಗ್ತವೆ. ಯಾಕಂತ ಹೇಳಿದ್ರೆ ಎಷ್ಟು ಪ್ರಶ್ನೆಗಳನ್ನ ಬರಿಬೇಕು ಅಂತ ಇರುತ್ತೋ ಅಷ್ಟು ಪ್ರಶ್ನೆಗಳಿಗೆ ನಿಮ್ಮ ಆನ್ಸರ್ ಫಿಕ್ಸ್ ಆಗ್ತೀರ. ಆಗ ಎಕ್ಸ್ಟ್ರಾ ಓದಿದ್ರು ಕೂಡ ಅದನ್ನ ಅಲ್ಲಿ ನೀವು ನೆನಪು ಮಾಡ್ಕೊಳ್ಳೋದಿಲ್ಲ. ಅವಾಗ ಏನಾಗುತ್ತೆ, ಯಾವ ಕ್ವಶನ್ ಯಾವ ಆನ್ಸರ್ ಅದಷ್ಟನ್ನೇ ಬರಿತಾ ಹೋಗ್ತೀರಾ, ಬಹಳ ಚೆನ್ನಾಗಿ ಬರೀತೀರಾ. ಆ ದಿಸೆಯಿಂದಾಗಿ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಚೆನ್ನಾಗಿ ಬರ್ತಕ್ಕಂಥ ಉತ್ತರಗಳು ಏನಿರ್ತಾವೋ ಆ ಪ್ರಶ್ನೆಗಳಿಗೆ ಅವುಗಳನ್ನ ಮೊದಲು ಬರೀರಿ. ಯಾಕೆ ಅಂತ ಹೇಳಿದ್ರೆ ಖಂಡಿತ ಉತ್ತರ ನೀಟಾಗಿ ಬರೀತೀರಾ, ಚೆನ್ನಾಗಿ ಬರೀತೀರಾ, ಬೇರೆ ಬೇರೆ ನಿಮ್ಗೆ ಆನ್ಸರ್ಗಳು ನೆನ್ಪಿರಲ್ಲ, ಅವಷ್ಟೇ ನೆನ್ಪಿರ್ತವೆ, ಚೆನ್ನಾಗಿ ಬರ್ದ್ ಬಿಡ್ತೀರಾ.
ನಿಮ್ಗೆ ಏನಾದ್ರೂ ನೆನ್ಪಿಲ್ದೇ ಇರತಕ್ಕಂಥ ಕ್ವಶನ್ಗಳು, ಆನ್ಸರ್ ನೆನ್ಪಿಲ್ದೇ ಇರತಕ್ಕಂಥ ಕ್ವಶನ್ಗಳು ಬಂದಿದ್ರೆ ಅವನ್ನ ಕೊನೆಗೆ ಇಟ್ಕೊಳ್ಳಿ. ಅಲ್ಲಿ ನೀವು ಥಿಂಕ್ ಮಾಡಿ, ಒಂದಷ್ಟು ಥಿಂಕ್ ಮಾಡುವುದರ ಮೂಲಕ ಓ ಇದು ಆನ್ಸರ್ ಅಂತ ಅನ್ಸುತ್ತೆ, ಅವಾಗ ಬರೀರಿ. ಫಸ್ಟೇ ನೀವು ಬೇರೆ ಬೇರೆ ಥಿಂಕ್ ನ ಗೊತ್ತಿಲ್ಲದೆ ಇರೋ ಪ್ರಶ್ನೆನ ಅಟೆಂಡ್ ಮಾಡೋಕ್ ಹೋಗಿ ಥಿಂಕ್ ಮಾಡೋಕ್ ಹೋದ್ರೆ ಗೊತ್ತಿರೋದು ಕೂಡ ಮರ್ತೋಗುತ್ತೆ. ಆ ದಿಸೆಯಿಂದಾಗಿ ಗೊತ್ತಿರುವ ಉತ್ತರವನ್ನ ಮೊದಲು ಬರೀರಿ. ಸರ್ ಹಿಂದೆ ಹೇಳಿದ್ರಲ್ಲ ಹಂತ ಹಂತವಾಗಿ ಬರೀರಿ, ಹಂತ ಹಂತವಾಗಿ ಬರಿಬೇಕು, ಆದರೆ ಅದೇನು ಕಡ್ಡಾಯ ಅಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ನೀವು ಗೊತ್ತಿರೋದನ್ನ ಬರೆದು ಮುಗಿಸಿ. ನಿಮ್ಗೆ ಕನ್ಫ್ಯೂಷನ್ಸ್ ಇದ್ರೆ, ಚೆನ್ನಾಗಿ ಗೊತ್ತು ಎಲ್ಲಾ ಕ್ವಶನ್ಸ್ ನಾನು ಚೆನ್ನಾಗಿ ಓದಿದ್ದೀನಿ, ಫಸ್ಟ್ ಇಂದ ಕೊನೆಯವ್ರು ಬರ್ತೀನಿ ಅಂದ್ರೆ ಅದನ್ನೇ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಆರನೇ ಪಾಯಿಂಟ್ ಅನ್ನ ಆಯ್ಕೆ ಮಾಡ್ಕೊಂಡು ನೀವು ಬರೆಯೋದು ಕೂಡ ಉತ್ತಮವಾದ ಒಂದು ರೀತಿಯಾಗುತ್ತೆ. ನೆಕ್ಸ್ಟ್ ಏಳನೇ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ, ಎಷ್ಟು ಜನ ಎಕ್ಸ್ಟ್ರಾ ಕ್ವಶನ್ಗೆ ಅಟೆಂಡ್ ಮಾಡ್ತಾರೆ. ಸರ್ ಇಲ್ಲಿ ಎಕ್ಸ್ಟ್ರಾ ಕ್ವಶನ್ ಅನ್ನ ಕೊನೆಯಲ್ಲಿ ಬರೆಯುವುದು. ಎಷ್ಟೋ ಜನ ಏನ್ ಮಾಡ್ತಾರೆ, ಒಂದ 8 ಕ್ವಶನ್ಸ್ ಇದ್ರೆ 5 ಬರೀರಿ ಅಂದ್ರೆ 8 ಅಟೆಂಡ್ ಮಾಡಬಹುದು, ಫಸ್ಟ್ ಫಸ್ಟ್ ಅಟೆಂಡ್ ಮಾಡ್ಬಿಡೋದು, ಸಮಯ ವೇಸ್ಟ್ ಆಗುತ್ತೆ. exam ಅಲ್ಲಿ ಸಮಯ ಉಳಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಆ ದಿಸೆಯಿಂದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವೇನಾದ್ರೂ ಎಕ್ಸ್ಟ್ರಾ ಕ್ವಶನ್ಸ್ ಅಟೆಂಡ್ ಮಾಡ್ಬೇಕು ಅಂತ ಮನ್ಸಿದ್ರೆ, ಯಾವ್ಯಾವ್ದೋ ಒಂದು ಡೌಟ್ ಇದೆ ಇನ್ನೊಂದು ಮಾಡ್ಬಿಡೋಣ ಅಂತ ಏನಾದ್ರೂ ಮನ್ಸಿದ್ರೆ ಅದನ್ನ ಕೊನೆಯಲ್ಲಿ ಇಟ್ಕೊಳ್ಳಿ. ಎಲ್ಲ ಬರ್ದು ಸಮಯ ಮಿಕ್ಕಿದೆ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಕ್ವಶನ್ಸ್ ಬರೆಯೋದಕ್ಕೆ ಹೋಗಿ, ಸುಮ್ನೆ ಸಮಯ ಇಲ್ದಾಗ ಎಕ್ಸ್ಟ್ರಾ ಕ್ವಶನ್ ಹೋಗಿ ಇದ್ದ ಕ್ವಶನ್ಸ್ಗಳನ್ನು ಕೂಡ ಬಿಟ್ಟು ಬರ್ಬೇಡ್ರಿ, ಅಂಕಗಳು ಖಂಡಿತ ಹೋಗ್ಬಿಡುತ್ತೆ. ಒಂದೊಂದ್ ಸಾರಿ ಲಾಂಗ್ ಕ್ವಶನ್ಸ್ ನ ಬಿಟ್ಟು ಬಂದ್ಬಿಡ್ತಾರೆ ವಿದ್ಯಾರ್ಥಿಗಳು, ಆಗ ಖಂಡಿತ ಅವ್ರ ಮಾರ್ಕ್ ಕಡಿಮೆ ಆಗ್ಬಿಡುತ್ತೆ. ಆ ದಿಸೆಯಿಂದಾಗಿ ಎಕ್ಸ್ಟ್ರಾ ಕ್ವಶನ್ಸ್ ನೀವೇನಾದ್ರು ಅಟೆಂಡ್ ಮಾಡೋ ಮನ್ಸಿದ್ರೆ, ಎಲ್ಲ ಬರ್ದಾಗಿದೆ ಅಂತ ಹೇಳಿದಾಗ ಕೊನೆಯಲ್ಲಿ ಎಲ್ಲೋ ಕನ್ಫ್ಯೂಷನ್ಸ್ ಇದೆ, ಅದು ಇದನ್ನ ಬರ್ದ್ ಬಿಡೋಣ ಅಂತ ಅನ್ಸುತ್ತಲ್ಲ, ಅವಾಗ ಮಾತ್ರ ಕೊನೆಯಲ್ಲಿ ಅಟೆಂಡ್ ಮಾಡಿ. ಮೊದಲು ಮೊದಲು ಎಕ್ಸ್ಟ್ರಾ ಕ್ವಶನ್ ಗಳನ್ನ ಅಟೆಂಡ್ ಮಾಡಬೇಡಿ, ಆಯ್ಕೆ ಪ್ರಶ್ನೆಗಳನ್ನ ಮೊದಲು ನೀವು ಅಟೆಂಡ್ ಮಾಡಬೇಡಿ. ಎಷ್ಟು ಬರಿಬೇಕೋ ಅದನ್ನ ಮೊದಲು ಬರೀರಿ. ನಂತರದಲ್ಲಿ ಏನಾದ್ರೂ ಆಯ್ಕೆ ಪ್ರಶ್ನೆಗಳಿದ್ರೆ, ಎಕ್ಸ್ಟ್ರಾ ಪ್ರಶ್ನೆಗಳಿದ್ರೆ ಕೊನೆಗೆ ಇಟ್ಕೊಂಡು ಬರಿಬೇಕು ಅಂತ ಅನ್ಸಿದ್ರೆ ಅವನ್ನ ಬರ್ದು ಬನ್ನಿ. ಕೆಲವು ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಸಜೆಷನ್ಸ್, ಎಷ್ಟೋ ಜನ ಎಕ್ಸ್ಟ್ರಾ ಕ್ವಶನ್ಸ್ ನ ಬರೆಯಲ್ಲ, ಆದ್ರೆ ಅವ್ರು ಹೆಚ್ಚು ಚೆನ್ನಾಗಿ ಓದ್ಕೊಂಡಿರಲ್ಲ, ಎಲ್ಲೋ ಸ್ವಲ್ಪ ಸ್ವಲ್ಪ ತಪ್ಪಾಗಿರುತ್ತೆ. ಅಂತವ್ರು ಖಂಡಿತ ಸಮಯನ ಉಳಿಸ್ಕೊಂಡು ಎಲ್ಲಾ ಕ್ವಶನ್ಸ್ಗೆ ಕೊನೆಯಲ್ಲಿ, ಅಂದ್ರೆ ಫಸ್ಟ್ ಬರೆದು ಬಿಡಿ, ಇನ್ನು ಉಳಿಕೆ ಪ್ರಶ್ನೆಗಳೇನಿರ್ತಾವ ಎಕ್ಸ್ಟ್ರಾ ಅವಕ್ಕೆ ಕೊನೆಯಲ್ಲಿ ಬರೆದ್ ಬನ್ನಿ. ಒಂದು ನಿಯಮ ಇದೆ ವ್ಯಾಲ್ಯೂವೇಟರ್ಗೆ, ಪ್ರತಿ ಪ್ರಶ್ನೆಗಳ ಉತ್ತರಗಳನ್ನ ಅಟೆಂಡ್ ಮಾಡಬೇಕು ಅಂತ. ಆ ದಿಸೆಯಿಂದಾಗಿ ಅವ್ರು ಅಟೆಂಡ್ ಮಾಡ್ತಾರೆ. ಎಕ್ಸ್ಟ್ರಾ ಕ್ವಶನ್ಸ್ ನೀನ್ ಬರ್ದಿದೆಯಲ್ಲ ಅದರಲ್ಲಿ ಏನಾದ್ರು ಹೆಚ್ಚಿಗೆ ಅಂಕ ಬಂದಿದ್ರೆ ಅದನ್ನ ಕನ್ಸಿಡರ್ ಮಾಡ್ತಾರೆ. ಮೊದಲು ನೀನ್ ಬರ್ದಿರೋದ್ರೆಲ್ಲ ಕಡಿಮೆ ಬಂದಿದ್ರೆ ಅದನ್ನ ರೌಂಡ್ ಮಾರ್ಕ್ ಹಾಕಿ ಅಧಿಕ ಅಂತ ಬರೀತಾರೆ. ಆ ದಿಸೆಯಿಂದಾಗಿ ಅಂಥವ್ರು ನಾನ್ ಚೆನ್ನಾಗಿ ಓದ್ಲಿಲ್ಲ ಮಾಡ್ಲಿಲ್ಲ ಕನ್ಫ್ಯೂಷನ್ಸ್ ಇರುತ್ತೆ ಅಂತ ಯಾರಿಗಾರು ಅನ್ಸಿದ್ರೆ ಅವರು ಕೊನೆಯಲ್ಲಿ ಎಕ್ಸ್ಟ್ರಾ ಕ್ವಶನ್ಸ್ ಅಟೆಂಡ್ ಮಾಡೋದ್ ಬಂದವ್ರದ್ದು ಕೂಡ ಅಂಕಗಳನ್ನ ಗಿಟ್ಟಿಸ್ಕೊಬಿಡ್ಬೋದು. ಫುಲ್ ಮಾರ್ಕ್ಸ್ ಚೆನ್ನಾಗಿ ಓದಿರೋರು ಕೂಡ ಕೆಲವು ಸಜೆಷನ್ಸ್ ನಿಮ್ಗೆ ಸಮಯ ಇದೆ ಎಂದಾಗ ಎಕ್ಸ್ಟ್ರಾ ಕ್ವಶನ್ಸ್ ಕೂಡ ಅಟೆಂಡ್ ಮಾಡುವ ಅವಶ್ಯಕತೆ ಇದೆ, ಮಾಡಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಒಂದ್ ಮಾರ್ಕ್ ಒಂದ್ರಲ್ಲಿ ಹೋಗ್ತಾ ಇದೆ ಅಂದಾಗ ಒಂದ್ ಮಾರ್ಕ್ ಇದರಲ್ಲಿ ಬಂದ್ಬಿಡ್ಬೋದು, ಸಾಧ್ಯ ಇದೆ. ಎಲ್ಲಿ ಕಡಿಮೆ ಅಂಕದ ಪ್ರಶ್ನೆಗಳನ್ನು ಮಾತ್ರ ನೀವು ಎಕ್ಸ್ಟ್ರಾ ಕ್ವಶನ್ ಆಗಿ ಅಟೆಂಡ್ ಮಾಡೋಕ್ಕಾಗೋದು. ಲಾಂಗ್ ಕ್ವಶನ್ಸ್ ಅದು ಸಾಧ್ಯ ಇಲ್ಲ, ಅಷ್ಟು ಸಮಯ ಇರೋದಿಲ್ಲ. ಆ ದಿಸೆಯಿಂದಾಗಿ ಎಕ್ಸ್ಟ್ರಾ ಕ್ವಶನ್ ಅಂತಹ ಸಂದರ್ಭದಲ್ಲಿ ಮಾತ್ರ ಅಟೆಂಡ್ ಮಾಡಿ ಬನ್ನಿ, ಮೊದಲು ಮೊದಲು ತೆಗೆದುಕೊಳ್ಬೇಡಿ. ಇನ್ನು ಎಂಟನೇ ಒಂದು ಪಾಯಿಂಟ್ಸ್ ಅನ್ನ ನೋಡೋದಾದ್ರೆ, ನೀಳ ಅಥವಾ ವಿವರವಾಗಿ ಉತ್ತರ ಬರೀತಕ್ಕಂಥ ಪ್ರಶ್ನೆಗಳೇನಾದ್ರು ನಿಮಗ್ ಬಂದ್ರೆ, ಅಂದ್ರೆ ಲಾಂಗ್ ಕ್ವಶನ್ಸ್ ಅಂತ ಏನ್ ಹೇಳ್ತೀರಿ ಅವು ಬಂದ್ರೆ ನೀವು ಅದನ್ನ ಪ್ಯಾರಾಗ್ರಾಫ್ ವೈಸ್ ತೆಗೆದುಕೊಳ್ಳಿ. ಲ್ಯಾಂಗ್ವೇಜ್ಗಂತೂ ಇದು ಬೇಕೇ ಬೇಕು. ಬೇರೆಯವರು ಅದನ್ನ ಸ್ಟೆಪ್ ಬೈ ಸ್ಟೆಪ್ ಬರೆಯೋದಕ್ಕೆ ನೋಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಸುಮ್ಮನೆ ಬರ್ಕೊಂಡು ಹೋದ್ರೆ ವ್ಯಾಲ್ಯೂವೇಟರ್ ಗಮನ ಸೆಳೆಯಕ್ಕಾಗೋದಿಲ್ಲ. ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಮಾಡಿ ಅಥವಾ ಸ್ಟೆಪ್ ಬೈ ಸ್ಟೆಪ್ ಬರೆದ್ರೆ ವ್ಯಾಲ್ಯೂವೇಟರ್ ಗಮನ ಸೆಳಿಬೋದು. ವ್ಯಾಲ್ಯೂವೇಟರ್ ನಿಮ್ಗೆ ಅದಕ್ಕೆ ತಕ್ಕನಾಗೆ ಮಾರ್ಕ್ ಗಳನ್ನ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಸೆಯಿಂದಾಗಿ ಆ ರೀತಿಯಲ್ಲಿ ಬರೆಯುವ ಅಭ್ಯಾಸವನ್ನ ಮಾಡಿ, ಪ್ಯಾರಾಗ್ರಾಫ್ ವೈಸ್ ಬರೀರಿ. Then long questions ನಲ್ಲಿ ಆದಷ್ಟು ಈ ಇನ್ವರ್ಟೆಡ್ ಕಾಮಗಳನ್ನ ಹಾಕೋದು ಅಥವಾ ಪೆನ್ಸಿಲ್ ನಲ್ಲಿ ಅಂಡರ್ಲೈನ್ ಮಾಡೋದು, ಪೆನ್ಗಳಲ್ಲಿ ಮಾಡಬೇಡಿ. ಸರಿ, ಈ ತರದ್ದು. ಮತ್ತೆ ಅಂಡರ್ಲೈನ್ ಮಾಡೋದು ಅಂತ ಹೇಳಿ ಹೈಲೈಟರ್ ಮಾಡೋದು ಮಾಡಬೇಡಿ. ಸ್ಕೆಚ್ ಪೆನ್ ಅಲ್ಲಿ ಬರೆಯೋದು ಮಾಡಬೇಡಿ. ಬ್ಲೂ ಆರ್ ಬ್ಲಾಕ್ ಪೆನ್ ಅಂತಾನೆ ನಿಯಮ ಇದೆ, ಅದ್ರಲ್ಲಿ ಬರೀರಿ. ಆದ್ರೆ ಅಂಡರ್ಲೈನ್ ಮಾಡೋದನ್ನ ಪೆನ್ಗಳಲ್ಲಿ ಮಾಡಬೇಡಿ, ಪೆನ್ಸಿಲ್ ಅಲ್ಲಿ ಮಾಡಿ. ಯಾಕೆಂದ್ರೆ ಅದು ಹೆಚ್ಚು ನಿಮ್ಮ ಬರವಣಿಗೆಗೆ ತೊಂದರೆ ಕೊಡಲ್ಲ, ಹೆಚ್ಚು ಕಾಣಿಸೋದಿಲ್ಲ, ಒಂದ್ ಸಣ್ಣದಾಗಿ ಕಾಣಿಸುತ್ತೆ, ವ್ಯಾಲ್ಯೂವೇಟರ್ಗೂ ತೊಂದರೆ ಇಲ್ಲ. ಆ ದಿಸೆಯಿಂದಾಗಿ ನೀವು ಪೆನ್ಸಿಲ್ ನಲ್ಲಿ ಅದನ್ನ ಅಂಡರ್ಲೈನ್ ಮಾಡಿ, ಹೈಲೈಟ್ ಮಾಡಿ. ಜೊತೆಗೆ ಬರೆಯುವಂತ ಸಂದರ್ಭದಲ್ಲಿ ಲಾಂಗ್ ಕ್ವಶನ್ಸ್ ಗಳನ್ನ ಸ್ವಲ್ಪ ಆ ಒಂದು ಕ್ವಶನ್ ತಕ್ಕನಾಗೆ ಮೊದಲೇ ಹೇಳಿದನಲ್ಲ ಹಾಗೆ ಬರಿತಾ ಹೋಗಿ, ಆರಂಭ ಮತ್ತೆ ಕನ್ಕ್ಲೂಡ್ ಅನ್ನ ಕರೆಕ್ಟ್ ಆಗಿ ಮಾಡಿ, ಅಲ್ಲಿ ಬಹಳ ಉತ್ತಮವಾಗಿ ಅಂಕಗಳು ನಿಮ್ಗೆ ಬರ್ತವೆ. ಇನ್ನು ಒಂಬತ್ತನೆಯ ಪಾಯಿಂಟ್ಸ್ ಅನ್ನ ನೋಡೋದಿದ್ರೆ ಹೇಳಲೇಬೇಕು, ಆದಷ್ಟು ಅಕ್ಷರವನ್ನ ದುಂಡಾಗಿ ಬರೆಯಿರಿ, ಬ್ಯೂಟಿಫುಲ್ ಹ್ಯಾಂಡ್ ರೈಟಿಂಗ್ ನ ಬರೆಯಿರಿ. ನೀವು ಅಕ್ಷರವನ್ನೇನಾದ್ರೂ ಸರಿಯಾಗಿ ಬರ್ದಿಲ್ಲ, ನಿಮ್ಮ ಹ್ಯಾಂಡ್ ರೈಟಿಂಗ್ ಸುಂದರವಾಗಿಲ್ಲ ಅಂತ ಹೇಳಿದ್ರೆ ವ್ಯಾಲ್ಯೂವೇಟರ್ಗೆ ಕಿರಿಕಿರಿ ಅಂತ ಅನ್ಸುತ್ತೆ. ನಿಮ್ ಉತ್ತರ ಸರಿ ಇದ್ರೂ ಅದನ್ನ ಓದುವ ಪೇಷನ್ಸ್ ಅವ್ರಿಗೆ ಬರೋದಿಲ್ಲ. ಯಾಕೆಂದ್ರೆ ನೀವು ಬರ್ದಿರೋದು ಅವ್ರಿಗೆ ಅರ್ಥನೇ ಆಗ್ತಿರಲ್ಲ. ಆ ದಿಸೆಯಿಂದಾಗಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಬರೆಯುವ ಸಂದರ್ಭದಲ್ಲಿ ಅಕ್ಷರವನ್ನ ಆದಷ್ಟು ದುಂಡಾಗಿ ಬರೀರಿ, ಸಮಯವನ್ನ ಉಳಿಸ್ಕೊಂಡು ಆದಷ್ಟು ಬರಿತಾ ಹೋಗಿ. ಎಷ್ಟೋ ಸಂದರ್ಭದಲ್ಲಿ ವಿಷಯ ಗೊತ್ತು ಅಂತ ಹೇಳಿ ರಪ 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 ಬರ್ದಾಕ್ಬಿಟ್ಟಿರ್ತಾರೆ, ಅಕ್ಷರ ದುಂಡಾಗಿರಲ್ಲ, ಮಾರ್ಕ್ಸ್ ಹೋಗ್ಬಿಡುತ್ತೆ. ಆ ದಿಸೆಯಿಂದಾಗಿ ಅಕ್ಷರವನ್ನ ದುಂಡಾಗಿ ಬರೆಯುವುದರ ಮೂಲಕ, ಸರ್ ಹೆಂಗ್ ಬರೀಬೋದು ಇದನ್ನ ಅಂತ ಹೇಳಿದ್ರೆ, ಇದಕ್ಕೆ ಒಂದೇ ಮೆಥಡ್ ನಿಮ್ಮಲ್ಲಿ ಇರೋದು, ಮೊದಲಿನಿಂದ ಪ್ರಾಕ್ಟೀಸ್ ಆಗಿರ್ಬೇಕು. ನೇರವಾಗಿ exam ಗೆ ಹೋಗಿ ಅಕ್ಷರ ದುಂಡಗ್ ಬರೀತೀನಿ, ಟೈಮ್ ಮ್ಯಾನೇಜ್ ಮಾಡ್ತೀನಿ, ಖಂಡಿತ ಆಗೋದಿಲ್ಲ. ನೀವು ಮೊದಲೇ ಒಂದು ಮಾಕ್ ಅನ್ನ ಮಾಡ್ಕೊಳ್ಳಿ, ಅದಕ್ಕೆ ಮಾಕ್ exam ಅನ್ನ ಮಾಡ್ಕೊಳ್ಳಿ. ಫಸ್ಟ್ ಅಭ್ಯಾಸ ಮಾಡಿ, ಯಾವ ಕ್ವಶನ್ಗೆ ಎಷ್ಟು ಅಂಕ ಸಾರಿ ಬೇಡ, ಯಾವ ಕ್ವಶನ್ಸ್ಗೆ ಎಷ್ಟು ಸಮಯವನ್ನ ಕೊಡ್ಬೇಕು ಅನ್ನೋದನ್ನ ಮೊದಲೇ ನಿರ್ಧಾರ ಮಾಡ್ಕೊಂಡು ಅಷ್ಟಷ್ಟನ್ನ ಕೊಡ್ತಾ ಹೋಗಿ. ಅಕ್ಷರ ದುಂಡಾಗಿ ಬರುತ್ತೆ, ಪ್ಯಾರಾಗ್ರಾಫ್ ಆಗುತ್ತೆ, ಹೈಲೈಟ್ ಆಗುತ್ತೆ, ಇನ್ವರ್ಟೆಡ್ ಕಮ ಆಗುತ್ತೆ, ಎಲ್ಲವೂ ಸಾವಧಾನವಾಗಿ ಆಗ್ತಾ ಹೋಗುತ್ತೆ. ನೀವೇನಾದ್ರೂ ಆತುರ ಆತುರವಾಗಿ ಮೊದಲೇ ಪ್ರಿಪರೇಷನ್ ನಡೆಸ್ತಾನೆ exam ಗೆ ಹೋದ್ರೆ ನಮಗ್ ಗೊತ್ತಾಗಲ್ಲ. ಅದಕ್ಕೆ ಮೊದಲು ಒಂದು ಮಾಕ್ exam ಅನ್ನ ನೀವು ಮನೆಗಳಲ್ಲೇ ಮಾಡ್ಕೊಳ್ಳಿ. ಟೀಚರ್ಸ್ ಹೇಳಿರ್ತಾರೆ, ಅದನ್ನ ನೀವು ಕುಳಿತುಕೊಂಡು ಅಭ್ಯಾಸವನ್ನ ಮಾಡ್ಕೊಂಡಿರಿ. ಆಗ ಅದು ಪರ್ಫೆಕ್ಟ್ ಆಗುತ್ತೆ, ನಿಮ್ಗೆ ಸುಂದರವಾದ ಅಕ್ಷರ ಕಾಣಿಸುತ್ತೆ. ಇದೆಲ್ಲವನ್ನ ಬರೆದ್ರಿ. ಕೊನೆಯ ಪಾಯಿಂಟ್ ಒಂದು ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲವನ್ನ ಮಾಡ್ತೀವಿ ಸಾರ್, ಎಲ್ಲವೂ ಮಾಡ್ತೀವಿ, ನಮಗ್ ಗೊತ್ತು, ಅಧ್ಯಾಪಕರು ಹೇಳಿದ್ದಾರೆ, ನಾವು ಕೂಡ ಬೇರೆ ಬೇರೆ ಕಡೆ ಓದಿದೀವಿ, ನಿಮ್ಮಂತ ಯೂಟ್ಯೂಬರ್ಸ್ ಇರ್ತಾರೆ, ಅದನ್ನ ನೋಡಿದೀವಿ, ಕಲ್ತ್ಕೊಂಡಿದ್ದೀವಿ, ಬರಿತೀವಿ ಸರ್, ಅಂಕಗಳೇ ಬರಲ್ವಲ್ಲ. ಇದಕ್ಕೊಂದೇ ಮದ್ದು ಏನಂತ ಹೇಳಿದ್ರೆ, ನೀವು ಕಾಲೇಜ್ಗೆ ಶಾಲೆಗೆ ಓದ್ತಾವಿಂದ ಹಿಡಿದು exam ಆರಂಭ ಆಗುವವರೆಗೂ ಕುಳಿತುಕೊಂಡು ಚೆನ್ನಾಗಿ ಅಭ್ಯಾಸ ಮಾಡುವುದು, ಪರ್ಫೆಕ್ಟ್ ಸ್ಟಡಿ ಮಾಡುವುದು. ಎಷ್ಟೋ ವಿದ್ಯಾರ್ಥಿಗಳು ಮಾಡೋ ತಪ್ಪಿಲ್ಲೇ, ಸ್ಟಡಿ ಹಾಲಿಡೇಸ್ ಅಲ್ಲಿ ಓದೋದು, ನಾಳೆ exam ಇದೆ ಹಿಂದಿನ ನೈಟ್ ಓದೋದು ಬಹಳ ತಪ್ಪು. ಇದರಲ್ಲಿ ಹೆಚ್ಚಿನ ಅಂಕ ತೆಗಿಯೋಕ್ ಬರೋದಿಲ್ಲ, ಖಂಡಿತ ಸಾಧ್ಯನೂ ಇಲ್ಲ. ನೀವು ಅನ್ಕೊಂಡಂಗೆ ಸ್ಕೋರ್ ಮಾಡೋಕ್ಕಾಗೋದಿಲ್ಲ. ಆ ದಿಸೆಯಿಂದಾಗಿ preparation is very must, preparation is very must. ನೀವು ಅದನ್ನ ಮೊದಲಿನಿಂದಲೂ ಕೂಡ ಮಾಡಿದ್ರೆ ಖಂಡಿತ ಒಳ್ಳೆ ಅಂಕಗಳು ಬರುತ್ತೆ. ಇಷ್ಟೆಲ್ಲ ಫಾಲೋ ಮಾಡೋದಕ್ಕೆ ಓದ್ಬೇಕಲ್ಲ, ಇಷ್ಟೆಲ್ಲ ಫಾಲೋ ಮಾಡಿ ಬರೆಯೋದಕ್ಕೆ ಬರ್ಬೇಕಲ್ಲ, ಇದು ಬಹಳ ಇಂಪಾರ್ಟೆಂಟ್. ಆ ದಿಸೆಯಿಂದಾಗಿ ಅಭ್ಯಾಸ ಮಾಡೋದು, ಸ್ಟಡಿ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಸುದೀರ್ಘವಾದ ಸಮಯ ಬೇಕಾಗತ್ತೆ. ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಹೇಗೆ ಸ್ಟಡಿ ಮಾಡಬೇಕು, ಟೈಮ್ ಟೇಬಲ್ ಅನ್ನು ಹೇಗೆ ಹಾಕೋಬೇಕು, ಆ ಟೈಮ್ ಟೇಬಲ್ ತಕ್ಕನಾಗೆ ಹೇಗೆ ಓದ್ಬೇಕು ಅಂತಕ್ಕಂಥದ್ದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನನ್ನ ಚಾನಲ್ ನಲ್ಲಿ ಹೇಳಿದ್ದೀನಿ. ನೀವು ಅದನ್ನ ಚೆಕ್ಔಟ್ ಮಾಡಿ ಅಲ್ಲಿ ನೀವು ನೋಡ್ಬೋದು. ನೀವೇನಾದ್ರೂ ಅದನ್ನ ಹೋಗಿ ಹುಡ್ಕೋಕಾಗಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಆ ವಿಡಿಯೋ ಲಿಂಕ್ ನ ಹಾಕಿರ್ತೀನಿ. ನೀವು ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ಆ ವಿಡಿಯೋವನ್ನ ಆನ್ ಮಾಡಿ ನೋಡ್ಬೋದು, ಖಂಡಿತ ಉಪಯೋಗ ಆಗುತ್ತೆ. ಪ್ರೀತಿಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಕಾಮೆಂಟ್ ಬಾಕ್ಸ್ ಆನ್ ಇದೆ, ನಿಮ್ಗೆ ಏನ್ ಅನ್ನಿಸ್ತು ಈ ವಿಡಿಯೋವನ್ನ ನೋಡಿ ಖಂಡಿತ ಕಾಮೆಂಟ್ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಮಾಹಿತಿ ನಿಮ್ಗೆ ಖಂಡಿತ ಅರ್ಥ ಆಗಿದೆ, ಉಪಯುಕ್ತ ಆಗಿದೆ ಅಂತ ಅನ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು knowledge related, education related, YouTube related ವಿಡಿಯೋವನ್ನ ತಗೊಂಡು ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.